ಅರ್ಪಣೆ ಕಾರ್ಯಕ್ರಮ ಪ್ರಥಮವಾದ ಕೆರೆ ನಾಮಫಲಕದ ಪೂರ ಇನಿತ ಲೇಸನ ಯಶಸ್ಸು ಮಲ್ಪರ ಮಾತೆಲ್ಲ ಎಚ್ಚರಿಸಿದ ಸಹಕಾರ ಕೊಡುವಂತ ವಿನಂತಿ ಮತ್ತೊಂದು ಪರಮಪೂಜ್ಯ ಕಾವಂದರೆ ಕೆಲವೇ ಕೊಟ್ಟರು ನಮ್ಮ ಪೊಳಲಿ ಕಾಳಿ ಸರೋವರದ ಕೆರೆತ ಬಾಗಿನ ಅರ್ಪಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು.
ಕೆರೆಗಳು ಯಾಕಂದರೆ ಜಲ ಜಲ ಸಂಪನ್ಮೂಲ ಅಂತಂದರೆ ಕೆರೆಗಳು. ಆದರೆ ಸ್ವಾತಂತ್ರ್ಯ ದೊರೆತ ಮೇಲೆ ನಾವು ಕೆರೆಗಳನ್ನೆಲ್ಲ ಬಹಳ ಕಡಿಮೆ ವೀಕ್ಷಣೆ ಮಾಡಿದ್ದೆವು. ಕೆರೆಗಳೆಲ್ಲ ಮುಚ್ಚಿ ಇವತ್ತು ಮೈದಾನವಾಗಿ ಕ್ರಿಕೆಟ್ ಆಟ ಆಡ್ತಿದ್ದಾರೆ ಮಕ್ಕಳೆಲ್ಲ. ಹಾಗಾಗಿ ಇವತ್ತು ಕ್ರಿಕೆಟ್ ಆಟ ಆಡಬೇಕಾದ್ರೆ ಕೆರೆಯ ಏರಿಯಾ ಆಗಬೇಕು. ಅದನ್ನೆಲ್ಲ ನಾವು ಮತ್ತೆ ಈಗ ಕೆರೆಗಳನ್ನೆಲ್ಲ ಮತ್ತೆ ಪುನರ್ಜೀವನಗೊಳಿಸ್ತಾ ಇದ್ದೇವೆ. ಕೆರೆಗಳನ್ನು ಹೂಳೆತ್ತಿ ನಾವು ಜನರ ಸಹಕಾರದಿಂದ ಮಾಡಿದ್ವಿ. ಜನರ ಸಹಕಾರ ಅಂತಂದರೆ ಹೂಳೆತ್ತಿದ ಮಣ್ಣನ್ನು ಅವರು ತಮ್ಮ ಜಮೀನುಗಳಿಗೆ ಹಾಕ್ತಾ ಇದ್ದಾರೆ. ಹಾಗಾಗಿ ಫಲವತ್ತಾದ ಮಣ್ಣು ಅವರಿಗೆ ದೊರಕ್ತಾ ಇದೆ. ಮತ್ತು ಈ ಜಲ ಸಂಪನ್ಮೂಲದಿಂದಾಗಿ ಎಲ್ಲ ನಮ್ಮ ಬೋರ್ವೆಲ್ಗಳೆಲ್ಲ ರೀಚಾರ್ಜ್ ಆಗ್ತದೆ. ಬೋರ್ವೆಲ್ಲಲ್ಲಿ ನೀರು ಬರೋದಿಲ್ಲ ಅನ್ನುವಂಥದ್ದು ಸಾಮಾನ್ಯವಾದ ಕೊರಗು. ಆದರೆ ಎಲ್ಲೆಲ್ಲಿ ಕೆರೆ ಜೀರ್ಣೋದ್ಧಾರ ಎಲ್ಲೆಲ್ಲ ಕೆರೆಗಳು 300ರಿಂದ 400 ಕೆರೆಗಳು ಸಾಧಾರಣ ಒಂದು 500 ಅಡಿಯಷ್ಟು ಎತ್ತರಕ್ಕೆ ಬಂದಿದೆ. ಯಾಕೆಂದರೆ ಮಳೆಗಾಲ ಮಾತ್ರ ಅಲ್ಲದೆ ಬೇಸಿಗೆ ಕಾಲದಲ್ಲಿ ಕೂಡ ಆಗುತ್ತೆ. ಇನ್ನೊಂದು ಏನಂತಂದರೆ, ಮೊದಲು ನಮ್ಮಲ್ಲಿ ಗದ್ದೆ ಇತ್ತು, ಜಮೀನಿತ್ತು. ಗದ್ದೆಯಲ್ಲಿ ಯಾವಾಗಲೂ 6 ಇಂಚು ನೀರು ನಿಲ್ತಾ ಇತ್ತು. ಆದ್ದರಿಂದ ಜಲಗಳೆಲ್ಲ ಮಣ್ಣಿನ ಸಾರ ಸೀರ್ತಿತ್ತು. ಅದು ಇವತ್ತು ಗದ್ದೆಗಳೇ ಮಾಯವಾಗಿರೋದ್ರಿಂದ ಎಲ್ಲ ಅಡಿಕೆ ತೋಟ ಬಂದಿರೋದ್ರಿಂದ ಅಡಿಕೆ ತೋಟದಲ್ಲಿ ನೀರನ್ನು ಬಸಿ ಕಾಲುವೆ ಮಾಡಿ ಹೊರಗೆ ಕಟ್ತಾ ಇದ್ದೇವೆ. ನೀರನ್ನು ನಿಲ್ಲಿಸುವುದಿಲ್ಲ, ನೀರನ್ನು ಬಸಿ ಕಾಲುವೆ ಮಾಡಿ ಹೊರಗೆ ಹಾಕ್ತೇವೆ. ಹಾಗಾಗಿ ನೀರು ಎಲ್ಲಿಯೂ ನಿಲ್ಲುವ ಪರಿಸ್ಥಿತಿ ಇಲ್ಲ. ಹಾಗೆ ಇವತ್ತು ಕೆರೆಗಳ ಪ್ರಾಮುಖ್ಯತೆ ಬಹಳ ಜಾಸ್ತಿ ಆಗಿದೆ. ಕೆರೆಗಳಲ್ಲಿ ಜನಸಂಪನ್ಮೂಲಗಳು ಬಹಳ ಇದೆ. ಮತ್ತು ಇಲ್ಲಿ ಸುತ್ತಮುತ್ತ ಕಾಡು ಬೆಳೆಸೋದ್ರಿಂದ ಜನರಿಗೆ ನಡೆಯೋದಕ್ಕೆ ಸಾಯಂಕಾಲದ ಹೊತ್ತಿನಲ್ಲಿ, ಮುಂಜಾನೆ ಹೊತ್ತಿನ ಬಂದು ಇಲ್ಲಿ ಕೂತ್ಕೊಂಡು ಅವರೆಲ್ಲ ವೀಕ್ಷಣೆ ಮಾಡ್ಬೋದು. ಚೆನ್ನಾಗಿ ಎಲ್ಲ ರೀತಿಯಿಂದಲೂ ಕೂಡ ಇಲ್ಲಿ ಅವರು ಸಂತೋಷ ಪಡಬಹುದು. ಹಾಗಾಗಿ ಕೆರೆಗಳನ್ನು ಹೂಳೆತ್ತಿ ಪುನರುಜ್ಜೀವನಗೊಳಿಸುವಂಥ ಬಹಳ ಅಗತ್ಯವಿದೆ. ಬಹಳ ಪ್ರಾಮುಖ್ಯವಾದಂಥ ಕಾರ್ಯಕ್ರಮ ಅಂತೇಳಿ ನಾವು ಇದನ್ನು ನಮ್ಮ ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ಕೈಗೊಂಡಿದ್ದೇವೆ.
ಕೆರೆ ಕಾರ್ಯಕ್ರಮಕ್ಕೆ ಇವತ್ತು ಪೊಳಲಿಗೆ ಬಂದು ನಾವು ಬಾಗಿನ ಅರ್ಪಿಸಲಿಕ್ಕೆ ಬಂದಿದ್ದೇವೆ. ಬಹಳ ಸಂತೋಷ ಆಗ್ತಾ ಇದೆ. ಪೇಪರ್ನಲ್ಲಿ ಅಲ್ಲಿ ಇಲ್ಲಿ ಒಂದು ಕೆರೆ ಮಾಡಿದ್ರು, ಹೊಸ ಕೆರೆ ನಿರ್ಮಾಣ ಆಯಿತು ಅಂತ ಹೇಳುವಾಗ ನಮಗೆ ಬಹಳ ಆಸೆ ಆಗ್ತಿತ್ತು, ಆಸಕ್ತಿ ಇತ್ತು, ನಾವು ಸ್ವಲ್ಪ ಕೆರೆಗಳನ್ನು ಮಾಡಬೇಕು ಅಂತ. ಹಾಗೆ ಒಂದು ಕೆರೆ ಎರಡು ಕೆರೆಯಿಂದ ಆರಂಭವಾಗಿ ಇವತ್ತು 600-700 ಕೆರೆಗಳವರೆಗೆ ಹೋಗಿದೆ ಸಂಖ್ಯೆ. ಇದು ನಿರಂತರವಾಗಿರಲಿ, ಇನ್ನಷ್ಟು ಕೆರೆಗಳು ನಮ್ಮ ರಾಜ್ಯಕ್ಕೆ ದೇಶಕ್ಕೆ ಸಿಗಲಿ ಅಂತ ನಾನು ಈ ಮೂಲಕ ಆಶಿಸ್ತೇನೆ.
ಆಸರೆಯಾಗಬೇಕು. ತಾನು ನೀಡುವ ದಾನ ಬಡವರ ಬದುಕಿಗೆ ಕಲೆಯಾಗಬೇಕು, ಭರವಸೆಯ ಬೆಳಕಾಗಬೇಕು ಎನ್ನುವುದು ಪರಮ ಪೂಜ್ಯರ ಕಲ್ಪನೆ. ಪರಮ ಪೂಜ್ಯರಿಂದ, ಸ್ವಾಮೀಜಿಗಳಿಂದ ಹಾಗೂ ಸನ್ಯಾಸಿಗಳಿಂದ ನೆರವೇರಿಸ್ತಾ ಇದೆ.
ಗೌರೀನಂದನ ಗಜಾನನ ಗಿರಿಜಾನಂದನ ನಿರಂಜನ ಪಾರ್ವತಿ ನಂದನ ಶುಭಾನನ ಪಾರ್ವತಿ ನಂದನ ಶುಭಾನನ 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 ಪಾಹಿ ಪ್ರಭೋ ಮಾ ಪಾಹಿ ಪ್ರಸನ್ನ ಪಾಹಿ ಪ್ರಭೋ ಮಾ ಪಾಹಿ ಪ್ರಸನ್ನ ಗೌರೀನಂದನ ಗಜಾನನ ಗಿರಿಜಾನಂದನ ನಿರಂಜನ ಪಾರ್ವತಿ ನಂದನ ಶುಭಾನನ ಪಾರ್ವತಿ ನಂದನ.
ನೀವು ಯೋಜನೆಯನ್ನು ರೂಪಿಸಬಹುದು ಎನ್ನುವಂತಹ ಒಂದು ಆದೇಶ ಬಂದ ಮೇರೆಗೆ ನಾವು ಈ ಕೆರೆಯನ್ನು ಆ ಯೋಜನೆಯಲ್ಲಿ ಮಾಡಬೇಕೆಂದು ಉದ್ದೇಶ ಮಾಡಿಕೊಂಡು ಈ ಕೆರೆಯನ್ನು ಪುನಶ್ಚೇತನಗೊಳಿಸಲಿಕ್ಕೆ ಎಲ್ಲರೂ ಸದಸ್ಯರು ಒಟ್ಟು ಸೇರಿ ನಿರ್ಣಯಿಸಿದೆವು. ಈ ಸಂದರ್ಭದಲ್ಲಿ ನಮಗೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇದು ಇಷ್ಟು ದೊಡ್ಡ ಕೆರೆಯನ್ನು ಹೂಳೆತ್ತಬೇಕಿದ್ರೆ ಇದನ್ನು ಖಂಡಿತವಾಗಿಯೂ ಮಾನವ ಶ್ರಮದಿಂದ ಖಂಡಿತ ಸಾಧ್ಯ ಇಲ್ಲ. ಇದನ್ನು ಕೂಡಲೇ ನಮಗೆ ಈ ಒಂದು ಕೆರೆಯನ್ನು ಹೂಳೆತ್ತಲಿಕ್ಕೆ ಬೇಕಾಗುವಂತಹ ವ್ಯವಸ್ಥೆಯನ್ನು ಕಲ್ಪಿಸಿ ಸುಮಾರು 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂದಾಜು ಪಟ್ಟಿಯನ್ನು ತಯಾರಿಸಿ ಈ ಕೆಲಸಕ್ಕೆ ಪ್ರಾರಂಭ ಮಾಡಿದರು. ನಾವು 75ನೇ ಸ್ವಾತಂತ್ರ್ಯೋತ್ಸವವನ್ನು ಇದೇ ಕೆರೆಯ ಭಾಗದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸಿ ಈ ಒಂದು ಕೆಲಸಕ್ಕೆ ಚಾಲನೆಯನ್ನ ನೀಡಿದಂತಹ ಆ ಸುಸಂದರ್ಭವನ್ನು ಕೂಡ ನೆನಪಿಸಿಕೊಳ್ಳುತ್ತಾ, ಕ್ಷೇತ್ರದಿಂದ ಬಂದಿರುವಂತಹ ಆ ಅನುದಾನ ಏನಿದೆ ಅದು 1 ರೂಪಾಯಿ ಕೂಡ ವ್ಯರ್ಥವಾಗದಂತೆ ಇಲ್ಲಿ ಒಂದು ತಿಂಗಳ ಕೆಲಸ ಮಾಡಲು 13 ಅಡಿ ಆಳದವರೆಗೆ ನಮಗೆ ಮಣ್ಣು ತೆಗೆಯಲಿಕ್ಕೆ ನಮಗೆ ಸಾಧ್ಯ ಆಯಿತು. ಖಂಡಿತವಾಗಿಯೂ ನಾವು ಈ ಒಂದು ಕೆಲಸಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅನೇಕ ಜನರು ನಮ್ಮ ಜೊತೆ ಸಹಕರಿಸಿದ್ದಾರೆ. ಅದೇ ರೀತಿ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರು, ಕ್ಷೇಮವನ ಟ್ರಸ್ಟ್ ಬೆಂಗಳೂರು, ಇವರು ನಮ್ಮ ಜೊತೆ ಇದ್ದಾರೆ. ಶ್ರೀಮತಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಶ್ರೀಮತಿ ವೀಣಾ ಆಚಾರ್ಯ ಇವರು ಗೌರವಿಸಬೇಕಾಗಿ ವಿನಂತಿ.
ಈ ಭಾಗದ ಶಾಸಕರಾಗಿ ಕರ್ನಾಟಕ ಇದೀಗ ನಮ್ಮ ಜೊತೆ ಈ ಕೆರೆ ಅಭಿವೃದ್ಧಿಗೆ ನಿಮಗೆ ನನ್ನಿಂದ ಏನಾದರೂ ಸಹಕಾರ ಬೇಕಿದ್ರೆ ನಾನು ಸದಾ ನಿಮ್ಮ ಜೊತೆ ಇದ್ದೇನೆ ಎನ್ನುವಂತಹ ಮಾತನ್ನ ನಮಗೆ ಧೈರ್ಯ ತುಂಬುತ್ತಾ, ನಮಗೆ ಮಾರ್ಗದರ್ಶನವನ್ನ ಮಾಡುತ್ತಾ, ನಮಗೆ ಎಲ್ಲ ರೀತಿಯಲ್ಲಿ ಸಹಕಾರವನ್ನ ನೀಡುತ್ತಾ ಈ ಭಾಗದ ಅನೇಕ ಅಭಿವೃದ್ಧಿ ಕಾರ್ಯಗಳಿಗೆ ಕಾರಣೀಕರ್ತರಾಗಿರ್ತಕ್ಕಂತಹ ಮಾಜಿ ಸಚಿವರು ಶ್ರೀ ಬಿ ರಮಾನಾಥ ರೈ ಅವರು ನಮ್ಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಅಬ್ದುಲ್ ಖಾದರ್ ಇವರು ಮಾಜಿ ಸಚಿವರನ್ನ ಗೌರವಿಸಬೇಕಾಗಿ ವಿನಂತಿ.
ಅದೇ ರೀತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ BC trust Shri Anil Kumar ಇವರು ನಮ್ಮ ಜೊತೆ ಇದ್ದಾರೆ. ಇವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಲೋಕೇಶ್ ಭರಣಿ ಇವರು ಕಾರ್ಯನಿರ್ವಾಹಕ ನಿರ್ದೇಶಕರನ್ನ ಗೌರವಿಸಬೇಕಾಗಿ ವಿನಂತಿ.
ಸ್ಥಾನದ ಮುಕ್ತೇಶ್ವರರು ಶ್ರೀಮತಿ ವಸಂತಿ ಇವರು ನಮ್ಮ ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕ್ ಪಂಚಾಯತ್ ವತಿಯಿಂದ ಪ್ರಥಮವಾಗಿ ನಮಗೆ ಈ ಕೆರೆಯನ್ನ ಪಾಳು ಬಿದ್ದಿರುವ ಸಂದರ್ಭದಲ್ಲಿ ಒಂದು ಇದನ್ನ ಸ್ವಚ್ಛ ಮಾಡಲಿಕ್ಕೋಸ್ಕರ ಒಂದು ಅನುದಾನವನ್ನು ನೀಡಿ ಇವರಿಗೆ ನಾವು ಮನವಿ ಮಾಡಿಕೊಂಡಾಗ ತಾಲೂಕ್ ಪಂಚಾಯತ್ ವತಿಯಿಂದ ಸುಮಾರು 3 ಲಕ್ಷ ರೂಪಾಯಿಯನ್ನ ನಮಗೆ ಒದಗಿಸ್ತೇನೆ ಅನ್ನೋ ಮೂಲಕ ಈ ಕೆರೆಗೆ ನಮಗೆ ಸಹಕಾರ ಮಾಡಿದಂತಹ ತಾಲೂಕ್ ಪಂಚಾಯತ್ನ ಕಾರ್ಯನಿರ್ವಹಣಾಧಿಕಾರಿ ನಮ್ಮ ಜೊತೆ ಇದ್ದಾರೆ ಸಚಿನ್ ಕುಮಾರ್. ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಅದೇ ರೀತಿ ಈ ಭಾಗದ
ಚಂದ್ರಹಾಸಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಮಾಧ್ಯಮ ಮಿತ್ರರಿಗೂ ವಿಶೇಷವಾಗಿ ಸ್ವಾಗತ. ಚಂದ್ರಶೇಖರ್ ಭಂಡಾರಿ, ಸುಖೇಶ್ ಚೌಟ, ಸುಭಾಷ್ ಚಂದ್ರ ಜೈನ್, ಭಾಸ್ಕರ್ ಚೌಟ ಎಲ್ರಿಗೂ ಮಗದೊಮ್ಮೆ ಪ್ರೀತಿಯ ಸ್ವಾಗತವನ್ನ ಬಯಸುತ್ತಾ, ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಂ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪ ಜ್ಯೋತಿರ್ನಮಸ್ತುತೆ ದೀಪಂ ಹರಣಿ ಪಾಪಾನಿ ದೀಪಂ ಜನಾರ್ದನಾಯ ನಮೋಸ್ತುತೆ. ಇದೀಗ ದೀಪ ಉದ್ದೀಪನವನ್ನ ಮಾಡಲಿಕ್ಕಿದ್ದಾರೆ ಪರಮಪೂಜ್ಯ ಕಾವಂದರು, ಮಾತೃಶ್ರೀ ಅಮ್ಮನವರು, ಶ್ರದ್ಧಮ್ಮ ಅವರು, ಪರಮಪೂಜ್ಯ ಸ್ವಾಮೀಜಿಗಳು.
ಪೊಳಲಿ ಶ್ರೀ ರಾಜರಾಜೇಶ್ವರಮ್ಮನ ಆಶೀರ್ವಾದ ಪಡೆದು ಇನ್ನಿತ ಈ ಪೊರ್ಲುದ ಸಮಾರಂಭದ ವೇದಿಕೆಡೆ ನಮ್ಮನ್ನು ಮಾತ ಉದ್ದೇಶದಿತ್ತೆ ಪಾತಿರ್ದು ಬಾಗಿನ ಬಡ್ದು ಈ ಒಂಜಿ ಪೊರ್ಲುದ ಕೆರೆಗೆ ಮಲ್ಲಮಟ್ಟದ ಸಹಕಾರನು ನನ್ನ ಗ್ರಾಮಾಭಿವೃದ್ಧಿ ಯೋಜನೆದ ಮುಖಾಂತರ ಕೊರ್ನಂಚಿನ ಪರಮ ಪೂಜ್ಯರಾಯನಂಚಿನ ವೀರೇಂದ್ರ ಹೆಗ್ಡೇರೆ, ಅವರ ಧರ್ಮಪತ್ನಿ ಲೋಲಿರು, ಮಾತಾಜಿ ಲೋಲಿರು, ನನ್ನ ಮಗಲ್ಲೋಲಿರು, ಪರಮ ಪೂಜ್ಯ ಸ್ವಾಮೀಜಿನ ಆಶೀರ್ವಾದಲ್ಲ. ವೇದಿಕೆಡೆ ಮಾಜಿ ಸಚಿವರುಳ್ಳೇರು, ಪಂಚಾಯತ್ ಅಧ್ಯಕ್ಷರುಳ್ಳೇರು, ವೇದಿಕೆಡೆ ಭಾಳ ಅಧಿಕಾರಿಲ್ಲ, ಭಾಳ ಗಣ್ಯರೇ ಸೇರಿದಿನ ಮಾತ ಆತ್ಮೀಯ ಬಂದಲೆ. ಈ ಒಂಜಿ ಕೆರೆ ಸುಮಾರು 7.5 ಎಕರೆ ಜಾಗೆಡ್ ಉಪ್ಪುಡಿರ್ತದೆ. ಇನ್ನು ಒಂಜಿ 4 ಎಕರೆ ಜಾಗೆ ಮಾತ್ರ ಕೆರೆಗೆ ಉಂಡು. ಒರಿದಿನ 3 3 ಎಕರೆ ಜಾಗೆ ಬರೀಟು ಉಂಡು. ಅಂಡ ಇಟ್ಟು ಕೆಲವೊಂಜಿ ಒಂಚೂರು ಎಲ್ಲೆ ಮಟ್ಟದ ಎನ್ಕ್ರೋಚ್ಮೆಂಟ್ ಆತದೆ. ಅಂಡ ಒರಿದಿನ ಜಾಗೆಲ್ಲ ಉಂಡು. ನನಂಕಿ ಒರಿದಿನ ಜಾಗೆ ಎಂಚ ಒರಿಪೊಲಿಂದು ಪನ್ಪುನ ಭಾಳ ಮುಖ್ಯದ ಕೆಲಸ. ದಯಪಂಡ ಬಹಳಷ್ಟು ದೂರ ಒಂಜಿ ದೃಷ್ಟಿ ದೀದ್ ಕೆಲಸ ಮಾಡ್ತಿನ ಈ ಒಂಜಿ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆದ ಹಲವಾರು ಕಾರ್ಯಕ್ರಮಗಳು ಒಂದುಲ ಒಂಜಿ ಕಾರ್ಯಕ್ರಮ. ಅಂಚಾಯಿನ ಹತ್ರ ಎಂಕ್ಲೆನ ಊರುಗು ಈ ಒಂಜಿ ಕೆರೆ ಪೊರ್ಲ ಗಂಟಾದ ಬೈದನ ಬಂದ್ರೆ ಭಾರಿ ಆತ ಸಂತೋಷ ಆಪುಂಡು. ಒಂದು ಶ್ರೀ ಕ್ಷೇತ್ರ ಪೊಳಲಿದ ಮಕ್ಕಡೆ ಇತ್ತಿನ ಹತ್ರ ಭಾರಿ ಆತ ಅವಕಾಶ ಎಲ್ಲ ಉಂಡು. ಈ ಮಾರ್ಗಲ ಆಯ್ಬೊಕ್ಕ ಕ್ಷೇತ್ರಕ್ಕೆ ಬರಿಯರೆ ಒಕ್ಕೊಂಜಿ ಮಾರ್ಗದ ಅವಕಾಶ ಉಂಡು. ಅಂಚಾಯಿನ ಹತ್ರ ಈ ಜಾಗೆನ ಟೂರಿಸಂ ಮುಖಾಂತರ ಡೆವಲಪ್ ಮಲ್ಪೊಲಿ. ಓಕೆ, ಈ ಭಾಗಡ್ ಇತ್ತನೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪಾತೆರ್ದು ಜಾಗೆ ಹಾರ ಲೆಕ್ಕ ಗಿಡಕುಲೆ ನಡಪುನಂಚಿನ ವ್ಯವಸ್ಥೆ ಎಲ್ಲ ಮಲ್ತಂಡೆ. ಅಂಚಾಯಿನ ಹತ್ರ ನಾನಾತ್ ಕೆಲಸಗಳು ಎಲ್ಲೆ ಪುಟ್ಟ ಕೆಲಸಗಳು ಗ್ರಾಮದಕ್ಲೆನ ಇಂಟ್ರೆಸ್ಟ್ ಇತ್ತನ ಮಾತ್ರ ಮಲ್ಪೊಲಿ. ಎಲ್ಲ ಎನ್ನ ಜಾಗೆಡ್ ಸಾಧಾರಣ ಮೂಜಿ ಕೆರೆಕ್ಲೇನಿ ಅನ್ ಮಲ್ತಿದ್ದೆ ಕಾವಂದಿರೆ. ಎನ್ನ ಜಾಗೆದ ಉಲಾಯಿಲೆ ಎನ್ನ ಮೂಜಿ ಕೆರೆಕ್ಲೆ ಮಲ್ತೆ ಗುಡ್ಡೇಡ್ ಇನಿಕ್ಲ 30-40 ಫೀಟ್ ನೀರು ಉಂಡಾಯ್ತು. ಅಂಚನೆ ನನೊಂಜಿ ಕೆರೆಕುಲ್ಲ ಮಲ್ತೊಂದಿಲ್ಲ. ಈ ಕೆರೆ ಮಲ್ಪುನೆಡ್ ದಾದಾಪುಂಡು ಪಂಡ ಇಡೀ ಊರಿಗೆ ಒಂಜಿ ವ್ಯವಸ್ಥೆ ಆಪುಂಡು. ಐತ ವಾಟರ್ ಟೇಬಲ್ ಮಿತ್ತು ಬರ್ಪುಂಡು ಇಡೀ ಊರಿಗೆ ಇತ್ತೆ. ದಯಪಂಡ ಈ ಸರ್ತಿ ಕುದೆಟ್ಲ ಅಲ್ಪ ಅಲ್ಪ ಚೆಕ್ ಡ್ಯಾಮ್ ಲೈನ್ ಹಿಡ್ದಾತ್ರ ಸುದೆಟ್ ಮಾತ ಸುದೆಟ್ಲ ನೀರುಂಡಿತ್ತೆ, ಮಾತ ಸುದೆಟ್ಲ ನೀರುಂಡು ಚೆಕ್ ಡ್ಯಾಮ್ ಲೈನ್ ಹಿಡ್ದಾತ್ರ. ಐನ್ ಹಿಡ್ದಾತ್ರ ಮಾತ ಕೆರೆಗಳ ಅಭಿವೃದ್ಧಿ ಅಲ್ದ್ರೆ ಕೆರೆಟ್ಲ ನೀರು ಇತ್ತೆ ತಿರ್ತು ಪೋಪುಜಿ. ಕೆರೆಟ್ ತಿರ್ತು ಪೋಯ್ದಿಂದ ಮಾತ ಕೊಡಿಟ್ಲ ವಾಟರ್ ಟೇಬಲ್ ಮಿತ್ತು ಬರ್ಪುಂಡು, ಮಾತೆಲ್ಲ ಕೃಷಿ ಆಪುಂಡು. ಅಂಡ ಆನಾಗ ಒಂಚೂರು ಲೇಟ್ ಆಂಡ್ ಕೃಷಿನ ಮಾತ್ರ ಬುಡ್ದು ಪೋಪುನ ಪರಿಸ್ಥಿತಿ ನಮ್ಮ ಜಿಲ್ಲೆಡ್ ಹಾಕಲಿತ್ತೆ. ಕೃಷಿ ಕಮ್ಮಿ ಒಂದು ಬರೋದುಂಟು. ಅಂಡ ಇತ್ತೆ ನೀರಿನ ವ್ಯವಸ್ಥೆಯಲ್ಲೂ ಎಡ್ಡ ಒಂದುಂಡು. ಆಂಡ ಎಂಕುಲು ಒಂದುವೇ ಪೊಳಲಿಗೆ ದುಂಬು ಎಂಗ್ಲ ಉಳಿಪಾಡಿದ ಇಲ್ಲಲಿರ್ದು ದಸರಾ ಟೈಮ್ ನಡತೊಂದು ಪೊಯ್ಯ ನಡತೊಂದು ಬರೋದಿತ್ತ. ಇನಿ ಚೆಂಡಿಗೆ ಬಂದಾಗಲ ಇರೋ 27 ಡ್ಯಾಮ್ ಐಟು ನಡತೊಂದು ಬರ್ಪ ನೀರುಂಡು ಇರೋ ಫೀಟ್ದ. ಅಂಡ ಅಂದು ಮಾತ ಆನಾಗ ಮಾತ್ರ ಒಂಚೂರು ಡಿಲೇ ಆಂಡ್. ಇನ್ನೊಂದು 10 25 ವರ್ಷ ದುಂಬ ಆಪುಂಡು ಅಂಡ ಇನ್ನು ನಮ್ಮ ಕೃಷಿಕರು ನನಾತ್ ಹೆಚ್ಚು ಒರಿದು ಅಂದು ಎನ್ನ ಒಂಜಿ ಆತೆ. ಅಂಡ ನನಲ ಸಮಯ ಡಿಲೇ ಆತಿಜಿ, ನನಲ ಜನಕುಲು ನೆಟ್ಟೊಟ್ಟಿಗೆ ಸಹಕಾರ ಮಲ್ತಂಡ ಖಂಡಿತವಾದ್ಲ ತಂಡ ನೆಕ್ ಇತ್ತೆ ಭಾರತ್ CSR ಫಂಡುಲು ನಮ್ಮ MRPL ONGC ಅಕ್ಲೆನ ಮಾತ್ರ ನಮ್ಮ ಯೂಸ್ ಮಲ್ಪೊಡು. ಧರ್ಮಸ್ಥಳದ್ದು ಇದು ಮಾರ್ಯಾತ್ ಇಂಚಿನ ಕಾರ್ಯಕ್ರಮಲು ದೂರದೃಷ್ಟಿ ಇದು ಮಲ್ತಿನದಾತ್ರ ಇನಿ ಮಸ್ತ್ ಕಾರ್ಯಕ್ರಮಲು ಮಲ್ತೊಂದುಲ್ಲೇರು, ಮಸ್ತ್ ಜನಕ್ಕಲ ನೆಟ್ ಇಂಟ್ರೆಸ್ಟೆಡ್ ಇನ್ವಾಲ್ವ್ ಆವೊಂದುಲ್ಲೇರು. ಅಂಚ ನನಾತ್ ಹೆಚ್ಚಿನ ಒಂಜಿ ಕೆಲಸಲು ಈ ಭಾಗದ ಆವಡನ್ನು ಪನೊಡ್ದು ಈ ಕೆರೆನ ಇನಿ ಬಾಗಿನ ಬಿಡ್ತೇನೆ. నేను ಒರ್ತೊನ್ನ ಕೆಲಸ ನಮ್ಮ ಕೈಟುಂಡನ ಈ ಕೆಲಸನು ನನ್ನ ನೇನು ದಂಡೆ ಒಂದು ಎತ್ತರ ಮಲ್ತದ ಪಿದೈದ ನೀರೈಕ್ ಉಲೈ ಬೂರ್ಜಿಂದಂಡ ಐಟ್ ಹೆಚ್ಚು ಉಳು ಅವಶ್ಯಕತೆ ನಂಗೆ ಉಪ್ಪುಜಿ. ದಂಡ ಪಿದೈದ ಮಣ್ಣು ಉಲೈ ಬರ ಬಲ್ಲಿ ಐತ ಬರ್ ನೀರು ಬತ್ತಂದ ಐತೊಟ್ಟಿಗೆ ಮಣ್ಣುಲ ಬರ್ಪುಡು, ಮಣ್ಣು ಬತ್ತಂಡ ಸುದೆ ಎಂದು ನೀರು ನಿಗುತ್ತೊಂದು ಬರ್ಪುಡು. ಅಂಚೆ ಹತ್ರ ಆಯ್ನಾತ್ ಪಿದೈದ ನೀರು ಐಕ್ ಬರ್ಸದ ನೀರು ಉಲೈ ಪೋಂದಿಲಕ್ಕ ನಮ್ಮ ಪ್ರೊಟೆಕ್ಟ್ ಇತ್ತೆ. ಅಂಚ ಕಲ್ಲು ಪಾಡ್ಲೆಕರೆ ನಮ್ಮ ಮಲ್ತಂದಾಂಡ ಬರೀಟ್ಲ ದೈ ಮಾತ ನಡ್ಪುನಂಚಿನ ವ್ಯವಸ್ಥೆ ಮಲ್ತಂದಾಂಡ ಪಿದೈದ ನೀರು ಬರ್ಪುಜಿ. ನಿನ್ನ ನನ್ನ ಹೊರತೊನ್ನ ಕೆಲಸ ನಂಗೆ ಊರ್ದಾಕ್ಲಿ. ಅಂಚ ಅದು ಖಂಡಿತವಾದ್ಲ నేను ಒರ್ಪೋರು ಬಂದ ವಿಶ್ವಾಸದೊಟ್ಟಿಗೆ ಮಾತೆರೆಗಳ ಶುಭ ಬಂದು ನನ್ನ ಪಾತ್ರ ಮುಗಿತೊಂದಿಲ್ಲ. ಜೈ.
ಅಭಿನಂದನೆಗಳು. ಶಾಲಾ ಕೇಂದ್ರದ ಸದಸ್ಯರ ಅಪೇಕ್ಷೆಯ ಮೇರೆಗೆ ವಾತ್ಸಲ್ಯಮಯ್ಯಾದ ಮಾತೃಶ್ರೀ ಅಮ್ಮನವರಿಂದ ನಮಗೆಲ್ಲರಿಗೂ ಆಶೀರ್ವಾದದ ಮಾರ್ಗದರ್ಶನ.
ನಮಃ. ಇವತ್ತು ಪೊಳಲಿಯ ದುರ್ಗಾ ಪರಮೇಶ್ವರಿ ದರ್ಶನದೊಂದಿಗೆ ಈ ಕೆರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಹಳ ಸಂತೋಷ ಆಗುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದೆರಡಾದರೂ ಕೆರೆ ಮಾಡಬೇಕು ಅಂತ ನಮಗೆ ಆಸೆ ಆಸೆ ಇತ್ತು. ಅಲ್ಲಿ ಇಲ್ಲಿ ಪೇಪರಲ್ಲಿ ಓದುವಾಗ ನಾವು ಒಂದು ಕೆರೆ ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತಾ ಇತ್ತು. ಆದರೆ ನಮ್ಮ ಕಾರ್ಯಕ್ರಮಗಳೇ ಹಾಗೆ, ಒಮ್ಮೆ ಆರಂಭ ಆದರೆ ಅದು ನಿರಂತರವಾಗಿ ನಡೀತಾ ಇರ್ತದೆ, ಮತ್ತೆ ಅದು ನಿಲ್ಲೋದೇ ಇಲ್ಲ. ಹೀಗೆ ಇವತ್ತು ಒಂದರಿಂದ ಆರಂಭವಾದ ಕೆರೆ 1000 ಮುಟ್ಟುವವರೆಗೆ ಆಗಿದೆ. ಆದರೆ ಇವತ್ತು ಇದು ಕೆರೆ ಮನುಷ್ಯ ಮಾತ್ರರಿಗೆ ಮಾತ್ರ ಅಲ್ಲ, ಇದು ಎಲ್ಲ ಜೀವ ಸಂಕುಲಕ್ಕೆ ನೀರು ಬೇಕು. ಒಂದು ಕಡೆ ಮೊನ್ನೆ ಕಾಡಿನಲ್ಲಿ ಕೆರೆ ಮಾಡ್ತಾ ಇದ್ರೆ ಈ ಕಡೆಯಿಂದ ಟ್ರ್ಯಾಕ್ಟರ್ ಇತ್ತು, ಈ ಕಡೆಯಿಂದ ಆನೆ ಬಂದು ನೀರು ಕುಡಿತಾ ಇತ್ತು. ಎಷ್ಟು ದಾಹ ನಮಗೆ ಆಗುವ ಹಾಗೆ ಎಲ್ಲ ಪ್ರಾಣಿಗಳಿಗೆ ಈ ನೀರಿನ ಅವಶ್ಯಕತೆ ಬಹಳ ಇದೆ. ಇವತ್ತು ನಗರೀಕರಣದಿಂದಾಗಿ ಕಟ್ಟಡಗಳನ್ನು ಮಾಡುವ ಸಂದರ್ಭದಲ್ಲಿ ಕೆರೆಗಳನ್ನು ಮುಚ್ಚಿ ನಾವು ಕಟ್ಟಡಗಳನ್ನು ಮಾಡ್ತಾ ಇರ್ತೇವೆ. ಯಾವುದನ್ನಾದರೂ ಒಮ್ಮೆ ಕಳ್ಕೊಳ್ಳೋವರೆಗೆ ನಮಗೆ ಅದರ ಮಹತ್ವ ಗೊತ್ತಾಗೋದಿಲ್ಲ. ಒಮ್ಮೆ ಕಳ್ಕೊಂಡ ಮೇಲೆ ನಮಗೆ ಗೊತ್ತಾಗುತ್ತೆ ಎಷ್ಟು ಅಗತ್ಯ ಇತ್ತು ಕೆರೆ, ಅದು ಕಳ್ಕೊಂಡೆವು ಅಂತ ಹೇಳುವಂಥದ್ದು. ಹಾಗಾಗಿ ಇವತ್ತು ಎಷ್ಟೇ ಬೋರ್ವೆಲ್ ಕೊರೆದ್ರು, ಎಷ್ಟು ಆಳಕ್ಕೆ ಹೋದರೂ ನೀರು ಸಿಗದ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ನಮಗೆ ಸರ್ಕಾರವನ್ನು ಬೈಯೋದು ಬಿಟ್ಟರೆ ಬೇರೆ ಏನೂ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ನಾವಿದ್ದೇವೆ.
ಏನಂತ ಹೇಳಿದರೆ, ನನಗೆ ಒತ್ತಡದಿಂದ ನಾನು ಮಾತಾಡ್ತಾ ಇದ್ದೇನೆ.
ನಾನೀಗ ಮಾತಾಡೋದಕ್ಕೆ ಅರ್ಥ ಇಲ್ಲ. ನನಗೆ ಎಲ್ಲರ ಹತ್ರ ನನ್ನ ಕಳಕಳಿಯ ವಿನಂತಿ ಏನಂತ ಹೇಳಿದರೆ, ಈಗ ಈ ಸರೋವರವನ್ನು ತುಂಬ ಕಾರ್ಯಕ್ರಮ ಆಗಿದೆ, ಕಾಮಗಾರಿ ಎಲ್ಲ ಆಗಿದೆ. ನಮ್ಮದು ಏನಂತ ಹೇಳಿದರೆ ಮಾಡ್ತೇವೆ, ಮತ್ತು ಅದರ ಆಲೋಚನೆಯೇ ಇರೋಲ್ಲ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು 2014 ಅಂತ ಕಾಣ್ತದೆ, ಸ್ವಚ್ಛ ಭಾರತ ಅಭಿಯಾನ ಮಾಡಿದರು, ಶುರು ಮಾಡಿದರು, ಸಾವಿರಾರು ಕೋಟಿ ಖರ್ಚು ಮಾಡಿದರು. ಈಗ ಎಲ್ಲ ಕಡೆ ನಾವು ನೋಡ್ತೇವೆ, ನಮ್ಮ ಭಾರತ ದೇಶ ಸ್ವಚ್ಛ ಆಗಿದೆಯಾ ಅಲ್ಲ ಏನಾಗಿದೆ ಅಂತ ಹೇಳಿ. ಆ ರೀತಿ ಇಲ್ಲಿ ಕೂಡ ಆಗಬಾರ್ದು. ನಮ್ಮ ಜನರಿಗೆ ಸ್ವಲ್ಪ ಪ್ರಜ್ಞೆ ಇದ್ದರೆ ನಮ್ಮ ಸರೋವರವನ್ನು ರಕ್ಷಿಸುವಂಥದ್ದು ನಮ್ಮ ಜವಾಬ್ದಾರಿ. ಎಲ್ಲ ತುಂಬ ಕನಸು ಇಟ್ಕೊಂಡಿದ್ದಾರೆ ಈ ಗ್ರಾಮ ಪಂಚಾಯತಿಯವರು. ಇಲ್ಲಿ ಟೂರಿಸಮ್ ಡೆವಲಪ್ ಮಾಡಬೇಕು, ಬೇರೆ ಬೇರೆ ಕಾರ್ಯಕ್ರಮ ಎಲ್ಲ ಇದೆ. ಅದು ಮಾಡುವುದಲ್ಲ, ಮುಂದುವರಿಸಬೇಕು. ರಾಜೇಶ್ ಹೇಳಿದರು, ಇಲ್ಲೆಲ್ಲ ಸುತ್ತ ಸ್ವಲ್ಪ ಕಂಪೌಂಡ್ ಹಾಗೆ ಮಾಡಿದರೆ ಒಳಗೆ ನೀರು ಬರೋದಿಲ್ಲ ಅಂತ ಹೇಳಿ. ಇನ್ನು ಮಳೆಗಾಲದ ಮುಗಿದು ನೆಕ್ಸ್ಟ್ ಒಂದು 2 ತಿಂಗಳು ಬಂದ ಮೇಲೆ ಈ ಸರೋವರ ಹೇಗಿದೆ ಅಂತ ನಾವು ನೋಡಿದರೆ, ಆವಾಗಲೂ ಇದೇ ರೀತಿ ಚೆನ್ನಾಗಿದ್ದರೆ ನಮಗೆ ಕಾಳಜಿ ಇದೆ ಅಂತ ಲೆಕ್ಕ. ಅದರಲ್ಲಿ ಕೂಡ ನಮ್ಮ ಭಾರತೀಯರಿಗೆ ದೇಶದಲ್ಲಿ ಕಾಳಜಿ ಇಲ್ಲ, ಪ್ರಜ್ಞೆ ಇಲ್ಲ. ನಮ್ಮ ದೇಶ ಅಂತ ಹೇಳ್ತೇವೆ, ಸಿಕ್ಕಿದ ಕಡೆ ಉಗುಳ್ತೇವೆ, ಸಿಕ್ಕಿದ ಕಡೆ ಮಲಮೂತ್ರ ಹಾಕ್ತೇವೆ, ವಿಸರ್ಜನೆ ಮಾಡ್ತೇವೆ, ಸಿಕ್ಕಿದ ಕಡೆ ಕಸ ಎಲ್ಲ ಬಿಸಾಡ್ತೇವೆ. ನಾವು ನಮ್ಮ ದೇಶ ಪ್ರೀತಿ ಮಾಡ್ತೇವೆ ಅಂತ ಹೇಳ್ತೇವೆ. ಏನೇ ಇರಲಿ, ಇಷ್ಟೆಲ್ಲ ಆ ತಾಯಿ ರಾಜರಾಜೇಶ್ವರಿ, ಗುರುದೇವ ಶ್ರೀರಾಮಕೃಷ್ಣರ ಆಶೀರ್ವಾದದಿಂದ ಆಯಿತು. ಎಲ್ಲರೂ ಈಗ ನಿಮಗೆಲ್ಲ ಗೊತ್ತು ಏನಾಗ್ತಾ ಇದೆ ಅಂತ. ಧರ್ಮಯುದ್ಧಗಳು ನಮ್ಮ ದೇಶವನ್ನು ಒಡೆಯಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ನಮ್ಮ ದೇಶದ ಮೇಲೆ ನಿಮಗೆ ಗೊತ್ತು, 22ನೇ ತಾರೀಕು ಹೋದ ತಿಂಗಳು ನಮ್ಮ 26 ನಮ್ಮ ಪ್ರೀತಿಯ ಸಹೋದರರನ್ನು ನಾವು ಕಳ್ಕೊಂಡಿದ್ದೇವೆ. 25 ಭಾರತೀಯರು, ಒಬ್ಬರು ನೇಪಾಲಿಯವರು. ಏನೆಲ್ಲ ಆಯಿತು. ಆಮೇಲೆ ಈಗ ಏನಾಗಿದೆ, ಧರ್ಮಯುದ್ಧ ಪ್ರಾರಂಭ ಆಗಿದೆ. ಈ ಧರ್ಮಯುದ್ಧದಲ್ಲಿ ಭಾರತ ದೇಶ ಖಂಡಿತ ಜಯಗಳಿಸ್ತದೆ. ಇನ್ನು ನಮ್ಮ ದೇಶದಲ್ಲಿ ಈ ಟೆರರಿಸಮ್ ಎಂಬ ವರ್ಡನ್ನು ಡಿಕ್ಷನರಿಯಿಂದ ತೆಗೆದು ಹಾಕುವ ಹಾಗೆ ಆಗಲಿ ಅಂಥೇಳಿ ತಾಯಿಗೆ ಪ್ರಾರ್ಥನೆ ಮಾಡಬೇಕು. ನೀವೆಲ್ಲರೂ ಎಲ್ಲರೂ ಒಟ್ಟಿಗೆ ಕೂಡಿ ಪ್ರಾರ್ಥನೆ ಮಾಡಿದರೆ ಅದು ಭಗವಂತನಿಗೆ ಮುಟ್ತದೆ. ತಾಯಿ ಭಾರತಾಂಬೆ, ನಾವು ಮಕ್ಕಳು ನಾವು ಚೆನ್ನಾಗಿರ್ಬೋದು ಇನ್ನು. ಆಯಿತಾ? ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಶ್ರೀರಾಮಕೃಷ್ಣ ಅರ್ಪಣಮಸ್ತು.